ಅವ್ವಾ, ಟೆನ್ಷನ್, ಎಲ್ಲಿ ನನ್ನನ್ನು ಬಿಗ್ ಬಾಸಿಗೆ ಕರೆದು ಬಿಡ್ತಾರೋ ಅಂತ ತುಂಬ ಟೆನ್ಷನ್ ಆಗ್ತಾಯಿದೆ. ಕರೆದು ಬಿಟ್ಟರೆ ಏನು ಮಾಡೋದು, ಹೋಗಲೇಬೇಕು. ಹೋಗ್ದಿದ್ರೆ ಅವರೆಲ್ಲ ಕೋಪ ಮಾಡ್ಕೊಂಬಿಡ್ತಾರೆ. ಹೋಗ್ಬಿಟ್ಟು ಬರ್ತೀನಿ. ಇಲ್ಲ ಇಲ್ಲ, ಬೇಡ ಬೇಡ. ಆಮೇಲೆ ಬಿಗ್ ಬಾಸಲ್ಲಿ ವಾರದ ಕತೆ ಕಿಚ್ಚನ ಜೊತೆ ವಾರದ ಫುಲ್ಲು ಸ್ಟೋರಿ ನನ್ನ ಜೊತೆನೇ ಆಗಿಬಿಡುತ್ತೆ. ಆ ವಾರದ ಎಪಿಸೋಡೆಲ್ಲ ನನ್ನದೇ ಆಗಿಬಿಡುತ್ತೆ. ನನ್ನ ಹತ್ರ ಮಾತಾಡಿದ್ರೇ ನಾನು ಸುಮ್ಮನೆ ಇರಲ್ಲ. ಇನ್ನು ನಾನು ಬಿಗ್ ಬಾಸಲ್ಲಿ ಅವ್ರನ್ನೆಲ್ಲ ಬಿಡ್ತೀನಾ? ಒಂದು ಚೂರು ಹಂಗೆ ಹಿಂಗಾದರೆ ರುಬ್ಬು ಬಿಸಾಕ್ಬಿಡ್ತೀನಿ. ನಾನು ಹೋಗಲ್ಲಪ್ಪ, ನನಗೆ ಬ್ಯಾಡ ಹೆಸರು ಬಂದುಬಿಡುತ್ತೆ. ಅಲ್ಲೋಗಿ ಅಡುಗೆ ಎಲ್ಲ ಮಾಡಬೇಕು, ಮಾಡಿಸ್ತಾರೇನೋ. ನಮ್ಮ ಬೀದಿಯಲ್ಲಿ ನೀರು ಬರಲಿಲ್ಲ ಅಂದ್ರೇ ನಾನು ಸುಮ್ಮನೆ ಬಿಡಲ್ಲ, ನಿಂತ್ಕೊತೀನಿ. ಇನ್ನು ಅಲ್ಲಿ ಕತೆ ಏನು, ಊಟ ಕೊಡಲ್ಲ ಸರಿಯಾಗಿ, ಮೊಟ್ಟೆಗಳು ಅದೆಲ್ಲ ನನಗೆ ಬೇಕಾಗುತ್ತೆ, ಅವ್ರು ಕೊಡಲ್ಲ. ಆಮೇಲೆ ಅವ್ರನ್ನೆಲ್ಲ ನಾನು ಬಿಡ್ತೀನಾ? ಬೇಡ. ಆ ಹುಚ್ಚ ವೆಂಕಟ ಅವ್ರನ್ನ ಎತ್ಕೊಂಬಂದು ಆಚೆ ಬಿಸಾಕಿದ್ರಲ್ವ, ಹಂಗೆ ಎತ್ಕೊಂಡು ಬಂದು ಆಚೆ ಬಿಸಾಕ್ಬಿಡ್ತಾರೆ. ಅದಕ್ಕೆ ನಾನು ಹೋಗಲ್ಲಪ್ಪ ಬಿಗ್ ಬಾಸ್. ಏನು ಆಟ ಆಡಿಸ್ತಾರೆ ಅಂದರೆ ಕೈ ಕಾಲು ಎಲ್ಲ ಕಿತ್ತೋಗ್ಬಿಡುತ್ತೆ. ನನ್ನ ಕೈಯಲ್ಲಾಗುತ್ತಾ? ಅಸಾಧ್ಯ. ಕೂತ್ಕೊಂಡು ವಿಡಿಯೋಗಳು ಮಾಡ್ಕೊಂಡು ಆರಾಮಾಗಿದ್ದೀನಿ. ನಾನು ಯಾಕೆ ಹೋಗಲಿ ಬಿಗ್ ಬಾಸ್ಗೆ? ಅಲ್ಲೇನೋ ಕೂತ್ಕೊಳ್ಳೋದು. ಒಟ್ಟಿನಲ್ಲಿ ಹೋದರೆ ತುಂಬ ಚೆನ್ನಾಗಿರುತ್ತೆ, ಇಂಟ್ರೆಸ್ಟಾಗಿರುತ್ತೆ. ಅವ್ರ ಕತೆ ಇವ್ರು ಹೇಳ್ತಾರೆ, ಇವ್ರ ಕತೆ ಅವ್ರು ಹೇಳ್ತಾರೆ. ಅವ್ರ ಹತ್ರ ಸ್ವಲ್ಪ ಹೊತ್ತಿರ್ತೀನಿ ಕೇಳಿಸ್ಕೊಂಡಾಗ, ಇವ್ರ ಹತ್ರ ಸ್ವಲ್ಪ ಹೊತ್ತಿರ್ತೀನಿ ಕೇಳಿಸ್ಕೊಂಡು ಫುಲ್ ಎಂಜಾಯ್ ಮಾಡ್ತೀನಿ ಬಿಗ್ ಬಾಸಲ್ಲಿ. ಯಾರಿಗುಂಟು ಯಾರಿಗಿಲ್ಲ. ಏನು ಮಾಡೋದು, ಹೋಗೋದೋ ಬೇಡವೋ ಚಿಂತೆ ಆಗಿಬಿಟ್ಟೈತೆ ನನಗೆ. ಬಿಗ್ ಬಾಸ್ ಅವರೇ, ಓಕೆ, ನೋಡೋಣ. ಅಲ್ಲಿ ಸ್ಟೇಜ್ ಮೇಲೆ ಹೋಗಿ ಡ್ಯಾನ್ಸ್ ಎಲ್ಲ ಮಾಡಬೇಕು. ಮಾಡಿಬಿಟ್ಟು ಬರ್ತೀನಿ. ಎಲ್ಲರ ಕೈಯಲ್ಲೂ ಚಪ್ಪಾಳೆ ಇಸ್ಕೊಳ್ತೀನಿ. ಕಿಚ್ಚನ ಚಪ್ಪಾಳೆ ನನಗೆ ಬೇಕು. ನಾನು ಅವ್ರದ್ದು ಇವ್ರಿಗೆ ಪಿಟ್ಟಿಂಗ್ ಇಡ್ತೀನಿ, ಇವ್ರದ್ದು ಅವ್ರಿಗೆ ಪಿಟ್ಟಿಂಗ್ ಇಡ್ತೀನಿ. ನನಗೆ ಚಪ್ಪಾಳೆ ಗ್ಯಾರಂಟಿ ಸಿಗುತ್ತೆ. ಅಡುಗೆ ಮನೆಯಲ್ಲಂತೂ ಇನ್ನೂ ಸೂಪರಾಗಿರುತ್ತೆ. ಅಷ್ಟು ಜನಕ್ಕೆಲ್ಲ ಅಡುಗೆ ಮಾಡಬೇಕು. ಮನೆಗಳಲ್ಲೇ ಮಾಡ್ತೀವಿ, ಅಲ್ಲಿ ಮಾಡಲ್ವ? ಮಾಡಿಬಿಟ್ಟು ಬರ್ತೀನಿ. ಕಿಚ್ಚ ಆಯಿತು, ನಾವಾಯಿತು. ನೋಡೇ ಬಿಡೋಣ ಒಂದು ಕೈ. ಸ್ವಿಮ್ಮಿಂಗ್ ಪೂಲಲ್ಲಿ ಎಲ್ಲರನ್ನೂ ತುಬ್ಬು ಬಿಟ್ಟು ಬರೋದೇ ನಾನು. ನಾನು ಇಲ್ಲೇ ಬಿಡಲ್ಲ ಯಾರನ್ನೂ, ಇನ್ನು ಅಲ್ಲಿ ಬಿಡ್ತೀನ? ಯಾರು ಏನಾದರೂ ಅನ್ನಲಿ, ನನಗೇನು. ಹೋಗ್ತೀನಿ, ಹೋಗ್ಬಿಟ್ಟು ಒಂದು ಆಟ ಆಡಿಬಿಟ್ಟು ಬರ್ತೀನಿ. ಏನು ಒಂದು 100 ದಿವಸ 120 ದಿವಸ ಇದ್ದು ಬರೋದಕ್ಕೆ ಖಂಡಿತ ಇರ್ತೀನಿ, ಇದ್ದು ಬಿಟ್ಟೇ ಬರ್ತೀನಿ. ಅದು ಯಾಕೆ ಆಗೋದಿಲ್ಲ. ಬಾತ್ರೂಮ್ಗಳೆಲ್ಲ ತೊಳಸ್ತಾರೆ. ನಾನು ತೊಳೆಯಲ್ಲ, ಯಾರ ಕೈಯಲ್ಲಾದರೂ ತೊಳಸಿಬಿಡ್ತೀನಿ. ನನಗೆ ಗೊತ್ತು ಹೆಂಗೆ ತೊಳಸ್ಬೇಕು ಅಂತ. ಬಟ್ಟೆಗಳು ಮನೆಗಳಿಂದ ಪಾರ್ಸಲ್ಲು, ಸೂಟ್ಕೇಸುಗಳು ಸೂಟ್ಕೇಸುಗಳೇ ಬೇಕು. ಹಾಂ, ನೋಡೋಣ, ಹೊಸ ಹೊಸಬ್ರನ್ನೆಲ್ಲ ಫ್ರೆಂಡ್ಸ್ ಮಾಡ್ಕೊಳ್ಳೋಣ. ಈ TV serial ಅವರೆಲ್ಲ ಬರ್ತಾರೆ. ಅಲ್ಲೇ ಒಂದು ಧಾರಾವಾಹಿ ಎಪಿಸೋಡ್ ಮಾಡಿಬಿಡೋಣ. ಅವ್ರದ್ದು ಇವ್ರಿಗೆ, ಇವ್ರದ್ದು ಅವ್ರಿಗೆ ಹೇಳಿ ಹೇಳಿ ಎಲ್ಲರೂ ಮಾಡೋಲ್ಲ. ಏನು ಸಿಗದಿ ಚೆನ್ನಾಗಿ ತಿಂದುಬಿಟ್ಟು ಉಂಡುಬಿಟ್ಟು ಗುಂಡು ಗುಂಡಿಗಾಗ್ಬಿಟ್ಟು ಮನೆಗೆ ಬರೋಣ. ಯಾವ ಆಟನೂ ಆಡೋದು ಬೇಡ, ಏನು ಬೇಡ. ತಿನ್ನೋಣ, ಉಣ್ಣೋಣ, ಮನೆಗೆ ಬರೋಣ. ಇದಕ್ಕಿಂತ ಇನ್ನೇನು ಬೇಕು? ಒಂದು 10 kg ಹೆಚ್ಚಾಗೋಣ ಸಾಕು. ಅಲ್ಲಿ ಊಟ ಕೂಡ ಸರಿಯಾಗಿ ಕೊಡಲ್ವ, ಕಿತ್ಕೊಂಡ್ಬಿಡ್ತಾರೆ. ಈ ಗೇಮ್ ಆಡಿದ್ರೆ ಇಷ್ಟು ಬಜೆಟು ನಿಮಗೆ, ಈ ಗೇಮ್ ಸೋತಿದ್ರೆ ಇದಿಲ್ಲ, ಹಸಿ ತರಕಾರಿ ತಿನ್ನಬೇಕಾಗುತ್ತೆ ಸಿಲಿಂಡ್ರ್ ಕೊಡ್ತಿದ್ರೆ ಒಂದೊಂದು ಸತಿ. ಇಲ್ಲ ಅವತ್ತು ಬರೀ ರೈಸ್ನೇ ತಿನ್ನಬೇಕಾಗುತ್ತೆ, ಅಕ್ಕಿನ ಸಿಲಿಂಡ್ರ್ ಕೊಡ್ತಿದ್ರೆ ತಿಂದುಬಿಡೋಣ. ಒಂದು ಸ್ವಲ್ಪ ದಿವಸ ಕಾಲ ಹಾಕಿ ನೋಡೋಣ. ಎಲ್ಲರ ಕೈಯಲ್ಲೂ ಗುಡ್ಡು ಅನ್ಸ್ಕೊಂಬರೋಣ. ಯಾಕೆ ಬಿಡಬೇಕು big boss chance? ನಾನು ಬಂದು ನೋಡಲಿ big boss chance.
ಯಾರು ಏನಾದರೂ ಅಂದ್ಕೊಳ್ಳಿ, I don't care, I want to go Bigg Boss. ನಾನು ಒಟ್ಟು ಯಾರನ್ನೂ ಬಿಡಲ್ಲ, ದಬ್ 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 ಅಂತ ಇಲ್ಲೇ ನನ್ನ ಬಾಯಿ ಸುಮ್ಮನೆ ಇರಲ್ಲ, ಇನ್ನು ಅಲ್ಲಿ ಸುಮ್ಮನೆ ಇರುತ್ತೆ. ನಾವು ಮೊದಲೇ ಹಳ್ಳಿ ಜನ. ನನ್ನ ಎತ್ಕೊಂಬಂದು ಹೊರ್ಗೆ ಹಾಕಿದ್ರೆ ಹಾಕಿದ್ರೆ ಹಾಕ್ತಾರೆ. ಬಂದುಬಿಡೋಣ ಬಿಡು, ಎಷ್ಟು ದಿವಸ ಆಗುತ್ತೋ ಅಷ್ಟು ದಿವಸ ಇದ್ದುಬಿಟ್ಟು. ಕಿಚ್ಚನ ಕೈ ಊಟ ತಿನ್ಬೋದು. ಕೈ ಊಟ ತಿಂದುಬಿಟ್ಟು ರುಚಿ ನೋಡಿಕೊಂಡು ಇದ್ದುಬಿಟ್ಟು ಆರಾಮಾಗಿ ಬೆಡ್ಗಳಾಕಿರ್ತಾರೆ, ಮಲ್ಕೊಂಡು ಇದ್ದುಬಿಟ್ಟು ಬರೋಣ. ಅಲ್ಲೊಂದು ಮರ ಐತೆ, ಆ ಮರದ ಮೇಲೆ ಒಂದು ಪಕ್ಷಿ ಬಂದು ಕೂತ್ಕೊಳ್ಳುತ್ತಂತೆ. ಬಿಗ್ ಬಾಸಲ್ಲಿರೋ ಕಂಟೆಸ್ಟೆಂಟ್ ಒಬ್ಬರು ಹೇಳಿದ್ರು. ಆ ಪಕ್ಷಿ ಜೊತೆ ಎಲ್ಲ ಹೋಗಿ ಮಾತಾಡ್ತಾಯಿದ್ರು. ಅವ್ರಿಗೆ ಎಲ್ಲರ ಮೇಲೆ ಬೇಸರ ಆದಾಗೆಲ್ಲ ಹೋಗಿ ಆ ಪಕ್ಷಿ ಜೊತೆ ಮಾತಾಡಿಬಿಟ್ಟು ಬರ್ತಾಯಿದ್ರು. ನಾನು ಆ ಪಕ್ಷಿನ ಸ್ವಲ್ಪ ಫ್ರೆಂಡ್ ಮಾಡ್ಕೊತೀನಿ, ಮಾಡ್ಕೊಂಡು ಬರ್ತೀನಿ. ಇನ್ನೊಬ್ಬರು ಇನ್ನೊಂದು ಐಡಿಯಾ ಮಾಡಿದರು. ಬರೀ ಮುಖ ತೊಳ್ಕೊಂಬಿಟ್ಟು ಮೇಕಪ್ ಹಾಕ್ಕೊಂಬಿಟ್ಟು ಸ್ನಾನಕ್ಕೆ ಕ್ಯೂ ಇರುತ್ತೆ, ಕ್ಯೂ ಅದು ಖಾಲಿ ಆಗೋದು ತುಂಬ ಲೇಟು ಅಂದ್ಬಿಟ್ಟು ಆ ಹುಡುಗಿ ಮುಖ ಎಲ್ಲ ತೊಳ್ಕೊಂಡು ಮೇಕಪ್ ಎಲ್ಲ ಬಡ್ಕೊಂಡು ಎಲ್ರದ್ದು ಆದಮೇಲೆ ಹೋಗಿ ಬರೀ ಮೈಗೆ ಸ್ನಾನ ಮಾಡಿಕೊಂಡು ಬರ್ತಾಳಂತೆ. ಏನೇನು ಐಡಿಯಾಗಳು ಕೊಡ್ತೀನಿ, ಈ ಥರನೂ ಸ್ನಾನ ಮಾಡೋರುಂಟ. ಇನ್ನೂ ಏನೇನೋ ಇದೆ, ನೋಡೋಣ. ಹೊಸ ಹೊಸಬ್ರೆಲ್ಲ ಫ್ರೆಂಡ್ಸ್ ಮಾಡ್ಕೊಳ್ಳೋಣ ಬಿಗ್ ಬಾಸಲ್ಲಿ. ಕಿಚ್ಚನ ಜೊತೆ ಒಂದು ಎರಡು ಬೈಗಳು ಬೈಸ್ಕೊಳ್ಳೋಣ. ಬೈಸ್ಕೊಂಬಂದು ಎಲ್ರಿಗೂ ಊದೋಣ, ಏಯ್ ನಾನು ಬಿಗ್ ಬಾಸ್ಗೆ ಹೋಗಿದ್ದೆ, ನಾನು ಕಿಚ್ಚನ ಕೈಯಲ್ಲಿ ಉಗಿಸ್ಕೊಂಡೆ ಬೈಸ್ಕೊಂಡೆ ಅಂತ. ಒಂದೆರಡು ಜಾಕೆಟ್ ಕೊಡ್ತಾರೆ ಕಿಚ್ಚಂದು, ಪ್ಯಾಂಟ್ ಒಬ್ರಿಗೆ ಜಾಕೆಟ್ ಒಬ್ರಿಗೆ ಈಸ್ಕೊಂಬರೋಣ. ಯಾವುದು ಕೊಡ್ತಾರೋ ನೋಡೋಣ, ಅದನ್ನ ಎತ್ಕೊಂಬಂದು ಸೇಲ್ಗೆ ಇಕ್ಕೋಣ, ಸ್ವಲ್ಪ ಜಾಸ್ತಿ ಕಾಸು ಬರುತ್ತೆ. ಯಾರಾದರೂ ತೆಗೆದುಕೊತಾರೇನೋ ನೋಡೋಣ, ಸ್ವಲ್ಪ ದುಡ್ಡು ಮಾಡ್ಕೊಳ್ಳೋಣ. ಯಾಕೆ ಬಿಡ್ತೀನಿ ಬಿಗ್ ಬಾಸ್ ಚಾನ್ಸು. ಇನ್ನೂ ಏನೇನು ಆಫರುಗಳಿದೆಯೋ, ಅಡುಗೆ ಕಿಚ್ಚನ ಅಡುಗೆ, ಕಿಚ್ಚನ ಕ್ಲಾತ್ ಕೊಡ್ತಾರೆ, ಟ್ರೋಫಿಗಳು ಕೊಡ್ತಾರೆ. ಟ್ರೋಫಿ ಗೆದ್ದರೆ ಎಲ್ಲ ಎತ್ಕೊಂಬಂದಿರೋದು ಇಡೋದು ಮನೆಯಲ್ಲಿ, ಅದಕ್ಕೊಂದು ದೊಡ್ಡ ಇದು ಮಾಡಿಕ್ಬಿಡೋಣ ಟ್ರೋಫಿನ. ಹಾಂ, ಹಣ ಅಷ್ಟೊಂದು ಹಣನ ಏನು ಮಾಡೋದು ಎತ್ಕೊಂಬಂದು? ನಾನಂತೂ ಎಲ್ರಿಗೂ ಹಂಚ್ಬಿಡ್ತೀನಪ್ಪ. ಬಡ ಮಕ್ಕಳಿಗೆ ಊಟ ವಸತಿ ಎಲ್ಲ ಕೊಟ್ಟು ಬಿಡ್ತೀನಿ. ನನ್ನ ಹತ್ರ ಹಣ ಉಳಿಯಲ್ಲ, ನಾನು ಹಣ ಇಟ್ಕೊಳ್ಳಲ್ಲ.
ಅಷ್ಟೊಂದು ಪ್ರೈಸ್ ಮನಿ 50 ಲಕ್ಷ. ನಾನು ಗೆದ್ದು ಬರ್ತೀನಿ, ಗೆದ್ದು ಬಂದು ನಿಮಗೆಲ್ಲ ತೋರಿಸ್ತೀನಿ. ನೀವೆಲ್ಲ ನನಗೆ ಓಟ್ ಹಾಕ್ತೀರಾ ಅಂದ್ಕೊಂಡಿದ್ದೀನಿ, ಹಾಕ್ಬಿಡಿ ಸುಮ್ಮನೆ. ಯಾಕೆ ನಿಮಗೂ ನೀವು ಯಾಕೆ ಬೇಜಾರು ಮಾಡ್ಕೊತೀರ? ಹೋಗ್ಬಿಟ್ಟು ಬರ್ತೀನಿ, ಗ್ಯಾರಂಟಿ ಕಪ್ಪು ತರ್ತೀನಿ. ಈ ಸಲ ಕಪ್ ನಮ್ಮದೇ ಗೊತ್ತಾ? 50 ಲಕ್ಷ ನಮ್ಮದೇ. Okay okay. ಇಲ್ಲಿ ತನಕ ಹೆಣ್ಮಕ್ಳು ಯಾರೂ ಗೆಲ್ಲಿಲ್ಲ. ನಾನು ಒಬ್ಬರು ಗೆದ್ದಿದ್ದಾರೆ, ಒಬ್ಬರು ಗೆದ್ದರೆ ಸಾಕಾಗುತ್ತಾ? ಎಲ್ಲರೂ ಹೋಗಿ ಹೋಗಿ ಇಲ್ಲಿವರೆಗೂ ಹೆಣ್ಮಕ್ಳು ಯಾರು ಗೆದ್ದಿಲ್ಲ ಗೆದ್ದಿಲ್ಲ ಅಂತ ವಾಪಸ್ ಬಂದಾರೆ. ನಾನೇ ಗೆಲ್ತೀನಿ ನಾನೇ ಗೆಲ್ತೀನಿ ಅಂತ ಯಾರೂ ಗೆಲ್ಲಿಲ್ಲ. ಈ ಸತಿ ನಾನೇ ಗೆದ್ದು ಬರೋದು, ನಾನೇ ಗೆಲ್ಲೋದು, ನಾನು ಬಿಡಲ್ಲ. ನಮ್ಮ ಕರ್ನಾಟಕದಲ್ಲಿ second woman Bigg Boss winner ಅಂತ ಹೆಸರು ಖ್ಯಾತಿ ಮಾಡ್ಕೊತೀನಿ. ಯಾಕೆ ಬಿಡಲಿ ಚಾನ್ಸ್? ಯಾರಿಗುಂಟು ಯಾರಿಗಿಲ್ಲ. ಕಪ್ಪು ಹಣ ಬರುತ್ತೆ, ಹೆಸರು ಬರುತ್ತೆ, ಇನ್ನೇನು ಬೇಕು? ಇನ್ನೂ ಏನಾದರೂ ಆಪರ್ಚುನಿಟಿ, ಇನ್ನೂ ಏನಾದರೂ ಸಿಗುತ್ತೆ. ಅಲ್ಲಿ ಮನೆ ಒಳಗಡೆ ಇರೋ ಪಾತ್ರೆಗಳು ಎತ್ಕೊಂಬಂದ್ಬಿಡೋಣ ಅಂದರೆ ಅವರೆಲ್ಲ ಚೆಕ್ ಮಾಡಿ ಚೆಕ್ ಮಾಡಿ ಮನೆಯಿಂದ ಆಚೆ ಬಿಡ್ತಾರೆ. ಇಲ್ಲಾಂದರೆ 2 ಪಾತ್ರೆಗಳು ಎತ್ಕೊಂಬಂದ್ಬಿಡ್ತಾಯಿದ್ದೆ. ಎತ್ಕೊಂಬಂದು ನೆನಪಿಗೆ ಅಡುಗೆ ಮಾಡ್ಕೊಂಡು ಡೈಲಿ ತಿಂತಾಯಿದ್ದೆ. ಇಲ್ಲಾಂದರೆ ಅದನ್ನು ಯಾರಿಗಾದರೂ ಮಾರಾಟ ಮಾಡಿಬಿಡ್ತಾಯಿದ್ದೆ. ಯಾರಾದರೂ ಈಸ್ಕೊಂಡು ಸ್ವಲ್ಪ ಹಣ ಕೊಡ್ತಾಯಿದ್ರು, ತಗೊಳ್ಳಿ ಇದು ಕಿಚ್ಚನ ಗುರ್ತಿಗೆ ಅಂತ ಕೊಡ್ಬೋದಾಗಿತ್ತು. ಕಿಚ್ಚನ ಅಡುಗೆ ಮನೆ ಸಾಮಾನು ಅಂತ ಲೆಟ್ರ್ ಕೊಡ್ತಾರೆ ಕಿಚ್ಚ ನಮಗೆ. ಹೌದು, ಅದನ್ನು ಬೇರೆ ಮರ್ತು ಬಿಟ್ಟಿದ್ದೀನಿ. ಅದನ್ನು ದೊಡ್ಡ ಫ್ರೇಮ್ ಹಾಕ್ಸ್ಬಿಟ್ಟು ಮನೆಯಲ್ಲಿ ನೇತಾಕ್ಬಿಡ್ತೀನಿ. ಈ ಬಂದವ್ರಿಗೆಲ್ಲ ತೋರಿಸ್ತೀನಿ, ಇದು ಕಿಚ್ಚನ ಲೆಟ್ರು ನನಗೆ. ನನ್ನ ಹೆಸರು ಇನ್ನೂ ಫೇಮಸ್ ಆಗುತ್ತೆ. ಯಾಕೆ ಬಿಡಲಿ ಈ ಚಾನ್ಸ್ಗಳೆಲ್ಲ? ಓಕೆ ಓಕೆ, ಹೆಂಗಿದ್ರು ನಮ್ಮ ಮನೆ ಹತ್ರನೇ ಬರೋದು ಬಿಗ್ ಬಾಸ್ ಹೌಸು. ಹೋಗಿ ಬರ್ತೀನಿ, ಯಾರು ಬೇಜಾರು ಮಾಡ್ಕೊಬೇಡಿ, ಬೇಗ ಬಂದುಬಿಡ್ತೀನಿ, ವಿಡಿಯೋಗಳು ಹಾಕ್ಬಿಡ್ತೀನಿ. ಅಲ್ಲಿ ನಡೆದಿರೋ ವಿಷಯಗಳನ್ನೆಲ್ಲ ನಿಮ್ಮ ಹತ್ರ ಒಂದೊಂದೇ ಬಿಡ್ತೀನಿ, ನೀವು ಕೇಳ್ಕೊಳ್ಳಿ. ಕೇಳ್ಕೊಂಬಿಟ್ಟು ಹಿಂಗೆ ಸಬ್ಸ್ಕ್ರೈಬ್ ಮಾಡಿಬಿಡಿ. ನೀವೆಲ್ಲ ಗೆಲ್ಲಿಸ್ಬೇಕು, ನಾನು ಸುಮ್ಮನೆ ಗಿಮ್ಮನೆ ಹೋಗೋದಿಲ್ಲ. ನೀವು ಗೆಲ್ಲಿಸ್ಲಿಲ್ಲ ಅಂದರೆ ನನಗಿರೋ ಸಬ್ಸ್ಕ್ರೈಬರ್ಸ್ಗೆ ನಾನು ಬಿಗ್ ಬಾಸ್ ಗೆಲ್ಲದೆ ಹೊರಗಡೆ ಬರ್ತೀನ ಹೇಳಿ? ನಾನು ಗೆದ್ದೇ ಗೆಲ್ತೀನಿ, ನಾನು ಬಿಡಲ್ಲ. ಯಾರು ಅವಕಾಶ ಬಿಟ್ಟರು ನಾನು ಅವಕಾಶ ಬಿಡೋದಿಲ್ಲ. ಯಾವಾಗ ಕರೀತಾರೋ ನನ್ನನ್ನು?
ಒಂದು ಕಡೆ ಹಂಗನ್ಸುತ್ತೆ, ಇನ್ನೊಂದು ಕಡೆ ಭಯ, ಎತ್ಕೊಂಬಂದು ನನ್ನ ಎಲ್ಲ ಆಚೆ ಬಿಸಾಕ್ಬಿಡ್ತಾರೋ, ಇವಳಿಗೆ ಭಾರಿ ಬಾಯಿ ಅಂತ. ಈ ಅಲ್ಲಿ ಇಲ್ಲಿ ಬಿಟ್ಟು ಹಿಂಗೆ ಇಕ್ತಾಳೆ, ಇಲ್ಲ ಅಲ್ಲಿ ಬಿಟ್ಟು ಹಿಂಗೆ ಇಕ್ತಾಳೆ ಅಂದ್ಬಿಟ್ಟು ಎತ್ಕೊಂಬಂದು ಆಚೆ ಬಿಸಾಕ್ಬಿಟ್ರೆ ಆವಾಗೇನು ಮಾಡೋದು? ನನ್ನ ಕೈಯಲ್ಲಿ ಬಾಯಿ ಕಂಟ್ರೋಲ್ ಮಾಡ್ಕೊಂಡಿರೋದಕ್ಕಾಗಲ್ಲ. ನೋಡಿ, ಇವಾಗಲೇ ಇಷ್ಟು ಹೊತ್ತು ಒದರ್ತಾ ಇದ್ದೀನಿ, ಇನ್ನು ಅಲ್ಲೋದರೆ ನನ್ನ ಬಾಯಿ ಕಂಟ್ರೋಲ್ ಇರುತ್ತಾ? ಖಂಡಿತ ಇರಲ್ಲ. ಎಷ್ಟು ಬೈಗಳು ಬೈಸ್ಕೊಬೇಕಾ ನಾನು? Big boss voice ಬರುತ್ತೆ ನೋಡಿ, ಆಗ Ambika ಅವರೇ ಬಾಯಿ ಮುಚ್ಚಿ ಅಂದರೆ ಎಷ್ಟು ಸತಿ ನಾನು ಬಾಯಿ ಮುಚ್ಕೊಂಡಿರಲಿ? ನನ್ನ ಕೈಯಲ್ಲಿ ಸಾಧ್ಯನಾ? ನಿದ್ದೆ ಅಂತೂ ಎಲ್ಲಂದರೆ ಅಲ್ಲ ಮಾಡ್ತೀನಿ, ಎಲ್ಲಿ ಸಿಕ್ಕಿದ್ರೆ ಅಲ್ಲಿ ನಿನ್ನ ಇಲ್ಲಿ ಎದ್ದೇಳು ಮಂಜುನಾಥ ಅಂತ ಹಾಡಾಕ್ತಾರೆ. ನನಗೆ ನಿದ್ದೆಗೆ ತುಂಬ ಡಿಸ್ಟರ್ಬ್ ಮಾಡ್ತಾರೆ. ನಾನು ಯಾವುದಿಲ್ದಿದ್ರೂ ನಿದ್ದೆ ಮಾತ್ರ ಮಾಡದೆ ಇರೋಕ್ಕಾಗಲ್ಲ. ಎದ್ದೇಳು ಮಂಜುನಾಥ, ಎದ್ದೇಳು ಎದ್ದೇಳು ಅಂತ ಎಬ್ಬರಿಸ್ತಾರೆ. ಯಾರು ನನ್ನನ್ನು ಫ್ರೆಂಡ್ಶಿಪ್ ಮಾಡ್ಕೊಂಡಿರ ಬಿಟ್ಬಿಟ್ರೆ ಏನು ಮಾಡೋದು? ಎಲ್ಲರೂ ನನ್ನನ್ನು ನಾಮಿನೇಟ್ ಮಾಡಿಬಿಟ್ರೆ ಇದು ಒಂದು ಸಮಸ್ಯೆ ಆಯಿತು. ನಾನೇ ಫಸ್ಟ್ ನಾಮಿನೇಷನ್ಗೆ ಹೋಗ್ಬಿಡ್ತೀನೇನೋ. ಆ ಸೀಕ್ರೆಟ್ ರೂಮಿಗೆ ಕರೆದು ಕ್ಯಾಕರ್ಸ್ ಕ್ಯಾಕರ್ಸರು ಹೋಗುತ್ತಾರೆ, ಉಗಿಸ್ಕೊಳ್ಬೇಕು. ಅಲ್ಲಿ ಬೇರೆ ಅದು ಬೇರೆ ನಮಗೆ. ಓಕೆ, ಸ್ವಲ್ಪ ಡ್ರಾಮಾಗಳು ಮಾಡಿಬಿಟ್ಟು ಬಂದ್ಬಿಡು. ಈ ಮಕ್ಕಳು ಆ್ಯಕ್ಟಿಂಗ್ ಮಾಡ್ತಾರೆ ಸ್ಕೂಲ್ ಯೂನಿಫಾರ್ಮ್ ಹಾಕ್ಕೊಂಡು. ತುಂಬ ದಿವಸ ಆಯಿತು ಮಕ್ಕಳ ಥರ ಇದ್ದು ಒಂದು ಸ್ವಲ್ಪ ಆ್ಯಕ್ಟಿಂಗ್ ಮಾಡಿಬಿಟ್ಟು ಬಂದುಬಿಡೋದು. ಅವ್ರ ಪೆನ್ಸಿಲಲ್ಲಿ ಇವ್ರನ್ನ ತಿವಿದು ಬಿಡೋದು, ಇವ್ರ ಪೆನ್ಸಿಲಲ್ಲಿ ಅವ್ರನ್ನ ತಿವಿದು ಬಿಡೋದು. ಹೋಗಿ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಡ್ತೀನಿ, ಅಂಕಲ್ ಅಂಕಲ್ ನನ್ನ ಪೆನ್ಸಿಲ್ ಇವ್ನು ಕದ್ಕೊಂಬಿಟ್ಟ ಅಂಕಲ್ ಅಂತ ಅವನ್ನೇ ಹಿಡ್ದು ಕೊಟ್ಬಿಡ್ತೀನಿ. ಆವಾಗ ಬಿಗ್ ಬಾಸ್ ಪೊಲೀಸರು ಅವನು ಬಂದು ಹಿಡ್ಕೊಂಡು ಹೋಗ್ತಾರೆ. ಕೈಗಳಿಗೆ ಕೋಳುಗಳೆಲ್ಲ ಹಾಕ್ತಾರೆ. ಒಬ್ಬ ಜೈಲಿಗೆ ಬೇರೆ ಕಳಿಸ್ತಾರೆ ಬಿಗ್ ಬಾಸಲ್ಲಿ. ಜೈಲು ಕೂಡು, ಅಲ್ಲಿ ಜೈಲಲ್ಲಿ ಹಾಕಿಬಿಟ್ಟು ಬೆಡ್ಡೊಂದು ಹಾಕ್ಬಿಟ್ಟು ಒಂದು ಬಾತ್ರೂಮ್ ಒಂದು ಕೊಟ್ಬಿಟ್ಟು ಒಂದು ಕೈಗೊಂದು ಚೊಂಬು ಕೊಟ್ಬಿಡ್ತಾರೆ. ಏನು ನೀನು ಕಟ್ ಮಾಡು ತರಕಾರಿ ಇಲ್ಲಿ ಅಂತ. ಎಲ್ಲ ತರಕಾರಿನ ಈರುಳ್ಳಿನೆಲ್ಲ ಕಟ್ ಮಾಡಿದ್ರೇ ಅವ್ರಿಗೆಲ್ಲ ಊಟ, ಇಲ್ಲದಿದ್ದರೆ ಅವ್ರಿಗೆ ಊಟ ಇಲ್ಲ. ನನ್ನ ಹತ್ರ ಏನಾದರೂ ಜಾಸ್ತಿ ಇಟ್ಕೊಂಡ್ರೆ ನಾನು ತರಕಾರಿ ಕಟ್ ಮಾಡಲ್ಲ. ಇನ್ನೊಂದು ಸತಿ ನನ್ನ ನಾಮಿನೇಟ್ ಮಾಡಬಾರ್ದು, ಬುದ್ಧಿ ಕಲಿಸ್ತೀನಿ. ಯಾಕೆ ಕಟ್ ಮಾಡಲಿಲ್ಲ ಅಂದರೆ ಅವರೇ ತಿಳ್ಕೊಬೇಕು, ಇವಳು ಸವಾಸಕ್ಕೆ ಹೋದರೆ ನಮ್ಗೆ ಇವತ್ತು ಊಟ ಇಲ್ಲ ಅಂತ. ನಾನು ತರಕಾರಿ ಕಟ್ ಮಾಡಿಕೊಡಲ್ಲ, ಅವತ್ತೆಲ್ಲ ಅವರು ಉಪವಾಸ ಬಿದ್ದಿರಬೇಕು.
ಆಮೇಲೆ ಜೈಲಿಂದ ಹೊರಗೆ ತೆಗಿತಾರೆ. ಹೊರಗೆ ಬಂದ ಮೇಲೆ ಒಳಗೆ ಹೋಗಿ ಯಾರ್ಯಾರು ನನ್ನ ಜೈಲಿಗೆ ಕಳಿಸಿದ್ರೋ ಅವ್ರನ್ನೆಲ್ಲ ಸ್ವಲ್ಪ ವಿಚಾರಿಸ್ಕೊತೀನಿ. ವಿಚಾರಿಸ್ಕೊಂಡು ಬಂದು ಹೋಗ್ತೀನಿ. ಕ್ಯಾಪ್ಟನ್ ರೂಮ್, ಕ್ಯಾಪ್ಟನ್ ಆದಮೇಲೆ ಕ್ಯಾಪ್ಟನ್ ರೂಮ್ ಕೊಟ್ಟಿರ್ತಾರೆ. ಆರಾಮಾಗಿ ಅಲ್ಲಿ ನಿದ್ದೆ ಮಾಡ್ಕೊಂಡಿರ್ಬೋದು. ಅವ್ರನ್ನ ಇವ್ರನ್ನ ಶಿಟ್ ಸ್ಟ್ಯಾಂಡ್ ಶಿಟ್ ಸ್ಟ್ಯಾಂಡ್ ಅಂತ ಹೇಳ್ಕೊಂಡಿರ್ಬೋದು. ಇದೇ ಕರೆಕ್ಟ್, ಬಿಗ್ ಬಾಸೇ ಕರೆಕ್ಟ್. ದಯವಿಟ್ಟು ಬಿಗ್ ಬಾಸ್ ಅವ್ರನ್ನ ಯಾರು ಕರಿಬೇಡಿ, ನನ್ನನ್ನು ಮಾತ್ರ ಕರೀರಿ. ಯಾರನ್ನ ಕರೆದ್ರು ಯಾರನ್ನ ಬಿಟ್ಟರು ನನ್ನನ್ನು ಮಾತ್ರ ಮಿಸ್ ಮಾಡ್ಕೊಬೇಡಿ. ನಾನು ಯಾಕೆ ಬಿಡಲಿ ನಾನು ಇಂಥ ಚಾನ್ಸ್? ಬಿಗ್ ಬಾಸ್ ಅವರೇ, ನೀವು ನನ್ನನ್ನು ಮಿಸ್ ಮಾಡಿಕೊಂಡ್ರೆ ನೀವು ತುಂಬ ಮಿಸ್ ಮಾಡ್ಕೊಂಬಿಡ್ತೀರ. ದಯವಿಟ್ಟು ಅಂಥ ತಪ್ಪು ಕೆಲಸ ಮಾಡೋಕ್ಕೆ ಹೋಗಬೇಡಿ, ಅಂಥ ತಪ್ಪು ನಿರ್ಧಾರ ಮಾಡೋಕ್ಕೆ ಹೋಗಬೇಡಿ. ಹೌದು, ನೀವು ನನ್ನನ್ನು ಮಿಸ್ ಮಾಡಿಕೊಂಡ್ರೆ ನಿಮಗೆ ಎಂಟರ್ಟೈನ್ಮೆಂಟ್ ಎಲ್ಲ ಹೋಗ್ಬಿಡುತ್ತೆ. ಹೌದು ಹೌದು, ಓಕೆ.
ಅದ್ರಿ ನನ್ ನೆನಪಿಲ್ಲ.